ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಒಂದು ಒಳ್ಳೆ weekend ನ ಸ್ಪೆಂಡ್ ಮಾಡಿದ್ವಿ ಮಕ್ಕಳ ಜೊತೆ ಮತ್ತು ಫ್ಯಾಮ್ಲಿ ಜೊತೆ. ಅಂದರೆ ಅಕ್ಕನ ಮನೆಗೆ ಹೋಗಿದ್ವಿ, ಊರಿಗೆ ಹೋಗಿದ್ವಿ. ಅಲ್ಲಿ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಏನು ಅಂತ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಅಕ್ಕ ತುಂಬ ದಿನದಿಂದ ಕರಿತಿದ್ರು ಮಕ್ಕಳನ್ನ ಕರ್ಕೊಂಡು ಬಾ ಅಂತ ಹೇಳಿ, ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ. ಮತ್ತು ಸೋಮವಾರ ಬೇರೆ ಕನಕದಾಸರ ಜಯಂತಿ ಇದ್ದಿದ್ದರಿಂದ ಒಂದು ಲಾಂಗ್ weekend ಬಂದಿತ್ತಲ್ವ, ಹಾಗಾಗಿ ಇವ್ರಿಗೂ ಅಷ್ಟೇ ಕಾಲೇಜೆಲ್ಲ ಲೀವ್ ಇತ್ತಲ್ವ, ಹಾಗಾಗಿ ಎಲ್ಲರೂ ಒಂದು ಹತ್ರ ಸೇರೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಿದ್ವಿ. ಇವತ್ತು ಕೂಡಿ ಬಂತು, ಹಾಗಾಗಿ ಎಲ್ಲರೂ ಒಂದು ಹತ್ರ ಸೇರಿದ್ದೀವಿ ಅಕ್ಕನ ಮನೆಯಲ್ಲಿ. ತುಂಬಾ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಒಂದು ಮೆಮೊರಬಲ್ weekend ಅಂತಲೇ ಹೇಳ್ಬೋದು. ತುಂಬಾ ಮಕ್ಕಳು ಅಷ್ಟೇ ಸಖತ್ ಎಂಜಾಯ್ ಮಾಡಿದ್ರು. ಇವ್ರಿಗೂ ಅಷ್ಟೇ ಬರೀ ಮನೆ, ಕಾಲೇಜು, ಓದು ಇಷ್ಟೇ ಆಗಿತ್ತಲ್ವ. ಈ ಥರ ಫ್ಯಾಮ್ಲಿ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ಎಲ್ಲರಿಗೂ ಅಷ್ಟೇ. ಇಲ್ಲಿ ಬೋಂಡ ಮಾಡ್ತಿದ್ದಾರಲ್ವ, ಅವರೇ ನಮ್ಮಕ್ಕ, ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು, ನಮ್ಮಪ್ಪನ ತಮ್ಮ ಚಿಕ್ಕಪ್ಪ ಅಂದರೆ ಅವ್ರ ಮಗಳು. ನಾವಿಬ್ಬರು ಒಂದು ಸ್ವಲ್ಪ ಅಂದರೆ ಟೂ ಇಯರ್ಸ್ ನನಗಿಂತೂ ದೊಡ್ಡವಳು, ಆದರೂ ನಾನು ಅಕ್ಕ ಅಂತ ಕರೆಯಲ್ಲ, ಚೈತ್ರ ಅಂತಲೇ ಅಂದರೆ ಹೆಸರಿಡದೆ ಕರಿತಿರ್ತೀನಿ, ಹೋಗೇ ಬಾರೆ ಅಂತ. ನಮ್ಗೆ ಇದೇ ಥರ ಇಷ್ಟ, ನಮ್ಗೆ ಅದೇ ಥರ ಕಂಫರ್ಟಬಲ್ ಇರುತ್ತೆ, ಹಂಗಾಗಿ ನಾವು ಹೋಗೇ ಬಾರೆ ಅಂತಲೇ ಮಾತಾಡ್ಕೊಳ್ತೀವಿ. ನೈಟ್ ಡಿನ್ನರ್ಗೆ ಅಂತ ಹೇಳಿ ಮಶ್ರೂಮ್ ಬಿರಿಯಾನಿ ಮಾಡಿದ್ವಿ. ಅಂದರೆ ನಾನೇ ಮಾಡಿದ್ದು, ಎಲ್ಲ ರೆಡಿ ಮಾಡಿ ಕೊಟ್ಟಳು ನಮ್ಮಕ್ಕ, ನಾನೇ ಮಾಡಿದೆ. ಆನಿಯನ್ ಬೋಂಡಾಗೆ ಅಂತ ಕಲಸಿಟ್ಬಿಟ್ಟು ಮತ್ತು ಇವಳೆಲ್ಲ ಅಂದರೆ ಲಶಿಕಾ ಒಂದು ಸ್ವಲ್ಪ ಆಟ ಮಾಡೋಕ್ಕೆ ಶುರು ಮಾಡಿದ್ಲು, ನಾನು ಎದ್ದು ಬಂದುಬಿಟ್ಟೆ. ನಮ್ಮ ಅಕ್ಕ ಸುಡ್ತಿದ್ದಾಳೆ. ಅಷ್ಟರೊಳಗಡೆ ಮಕ್ಕಳು ಬಂದರು. ಇವರು ಅಕ್ಷಯ ಮತ್ತು ನಂದು, ಪ್ರಿಯಾ, ಇವ್ರು ಮೂರು ಜನನೂ ಬಂದರು. ನಮ್ಮ ಮಾವ ಹೋಗಿ ಕರ್ಕೊಂಡು ಬಂದರು. ಅವ್ರು ಬಂದಿದ್ದ ತಕ್ಷಣವೇ ಅವ್ರಿಗೂ ರೇಗಿಸ್ಕೊಂಡು ಮಾತಾಡಿಕೊಂಡು ಕಾಮಿಡಿ ಮಾಡ್ಕೊಂಡಿದ್ವಿ. ನೋಡ್ದೆ ನಾವು ನೀವೆಲ್ಲ ಬರೋಷ್ಟ್ರೊಳಗಡೆ ನಿಮ್ಮ ತಂಗಿ ನಿಮಗೆಲ್ಲ ಅಡುಗೆ ಮಾಡಿ ಇಟ್ಟಿದ್ದಾಳೆ, ನಿಮಗೆ ನಾಚಿಕೆ ಆಗಲ್ವಾ, ಬೇಗ ಬರಬೇಕು, ಅಡುಗೆ ಮಾಡಿಡಬೇಕು ಅಂತ ಹೇಳಿ ಅವ್ರಿಗೂ ರೇಗಿಸ್ಕೊಂಡು ಈ ಥರ ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡಿದ್ವಿ. ಬರಬೇಕಾದ್ರೆ ಪ್ರಿಯಾ ಅವಳಿಗೆ ಸ್ಲಿಪ್ಪರ್ ತೊಗೊಂಬಂದಿದ್ಲು ಲಶಿಕಾಗೆ. ನೋಡ್ಬೋದು ಅವಳಿಗೆ ಎಷ್ಟು ಖುಷಿಯಾಗಿದೆ, ಬಂದಿದ್ದ ತಕ್ಷಣವೇ ಅದನ್ನು ಬಿಚ್ಚಿಬಿಟ್ಟು ಹಾಕ್ತಾ ಇದ್ದಾಳೆ. ಇವಳು ಅಷ್ಟೇ, ಲಶಿಕಾಗೂ ಅಷ್ಟೇ ತುಂಬ ಖುಷಿ ಆಯಿತು. ಅವಳಿಗೆ ಹೊಸಾದು ಏನಾದರೂ ಕೊಡಿಸ್ಬಿಟ್ರೆ ಮಕ್ಕಳಿಗೆ ಅದೊಂದು ಕ್ಯೂರಿಯಾಸಿಟಿ ಅಲ್ವಾ ಹಾಕ್ಕೊಂಡು ನೋಡೋದು. ಹಾಗಾಗಿ ನೋಡ್ತಾ ಇರ್ಬೋದು ಇಲ್ಲಿ ಲಶಿಕಾಗೆ ಹಾಕಿ ನೋಡ್ತಿದ್ದಾರೆ. ಅವಳಿಗೂ ಅಷ್ಟೇ ತುಂಬ ಖುಷಿ ಆಗಿಬಿಡ್ತು. ಮತ್ತು ನಮ್ಮ ಅಕ್ಕನ ಮನೆ ಹತ್ರ ಅಲ್ಲಿ ಒಂದೆರಡು ನಾಯಿ ಮರಿ ಇತ್ತು, ಆ ನಾಯಿ ಮರಿ ಹತ್ರನೇ ಆಟ ಆಡಬೇಕು ಅಂತಾಳೆ. ಅವಳಿಗೆ ನಾಯಿ ಮರಿಗಳು ಕುರಿಗಳು ಅಂದರೆ ತುಂಬ ಇಷ್ಟ ಲಶಿಕಾಗೆ, ಅದ್ರ ಜೊತೆನೇ ಆಟ ಆಡ್ಕೊಂಡಿದ್ಲು. ಮತ್ತೇನಪ್ಪ ಅಂದರೆ ಅವಳು ಇಲ್ಲಿ ನಾನು ಒಬ್ಬಳೇ ಇರ್ತೀನ, ನನ್ನ ಹತ್ರ ಮಾತ್ರ ಅವಳಿಗೆ ಕಂಫರ್ಟಬಲ್ ಆಗಿರುತ್ತಾ, ಹಂಗೆ ತುಂಬ ಜನ ಇರೋ ಹತ್ರ ಸೇರಿಬಿಟ್ರೆ ಅವಳಿಗೆ ಗಾಬರಿ ಆಗಿಬಿಡುತ್ತೆ, ಒಂದು ಸ್ವಲ್ಪ ಹೊತ್ತು ಅವ್ರ ಹತ್ರ ಸೇರಲ್ಲ. ಪಾಪ ಅವರೆಲ್ಲ ಬಂದಿರೋದೇ ಇವಳ ಹತ್ರ ಸ್ವಲ್ಪ ಆಟ ಆಡ್ಬೋದು ಅಂತ ಅವ್ರಿಗೂ ಇಷ್ಟ ಅಲ್ವಾ, ಇದೊಂದೇ ಚಿಕ್ಕ ಮಗು ಇರೋದು, ಅವಳು ಆ ಮಕ್ಳಿಗೂ ಇಷ್ಟ ಅವಳನ್ನ ಆಟ ಆಡ್ಸೋಕ್ಕೆ. ಇವಳು ಅವ್ರ ಹತ್ರ ಸೇರ್ತಾನೆ ಇಲ್ಲ, ಅವ್ರನ್ನೆಲ್ಲ ಹೊಡಿಯೋಕೆ ಹೋಗೋದು ಗಿಚ್ಚೋಕೆ ಹೋಗೋದು ಮಾಡ್ತಾವಳೆ. ಮತ್ತು ಹೆಂಗೋ ನೈಸ್ ಮಾಡಿಕೊಂಡು ಮೂರು ಜನನ ಆಟ ಆಡಿಸ್ಕೊಂಡು ಆ ಸ್ವೆಟರೆಲ್ಲ ಬಿಚ್ಚಿ ಡ್ರೆಸ್ ಚೇಂಜ್ ಮಾಡಿ ಮತ್ತು ಬೇರೆ ಪ್ಯಾಂಟೆಲ್ಲ ಹಾಕಿದ್ದಾರೆ, ಅವರೇ ಹಾಕಿದ್ರು.
ಅಷ್ಟರೊಳಗಡೆ ನಮ್ಮ ಅಕ್ಕನೂ ಬೋಂಡೆ ಎಲ್ಲ ರೆಡಿ ಮಾಡಿದರು. ಮತ್ತು ಸ್ವಲ್ಪ ಮೊಸರು ಬಜ್ಜಿನೂ ರೆಡಿ ಮಾಡಿಬಿಟ್ಟು ನಮ್ಮ ಡಿನ್ನರ್ಗೆ, ಸಿಂಪಲ್ ಡಿನ್ನರ್ಗೆ ರೆಡಿ ಮಾಡಿದ್ವಿ. ಇಲ್ಲೂ ಅಷ್ಟೇ ಇವರು ಮಕ್ಕ ಅವಳ ಲಶಿಕನ ಆಟ ಆಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ರು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನನಗೆ ನಮ್ಮ ಅಕ್ಕನ ಮನೆ ಹತ್ರನೂ ಅಷ್ಟೇ ಒಂದಿಬ್ಬರು ನನ್ನ ವೀಡಿಯೋಸ್ ನೋಡ್ತಾರಂತೆ, ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಅವಳು
ಅದನ್ನು ಕೇಳಿ ತುಂಬಾ ಖುಷಿ ಆಯಿತು. ನಮ್ಮ ಅಕ್ಕ ಹೇಳ್ತಿದ್ಲು ಫೋನ್ ಮಾಡಿದಾಗೆಲ್ಲ, ನಿನ್ನ ವೀಡಿಯೋಸ್ ಇಲ್ಲ ಮನೆ ಹತ್ರ ನೋಡ್ತಾರೆ ಕಣೆ, ಅವಳು ಲಶಿಕಾಗೋಸ್ಕರ ನೋಡ್ತಾರೆ ಅಂತ ಹೇಳ್ತಿದ್ಲು. ನಾನು ಹೋಗಿದ ತಕ್ಷಣವೇ ಅಲ್ಲಿ ಅವರು ಮಾತಾಡ್ಕೊಳ್ತಿದ್ರು, ಇವರೇ ಯೂಟ್ಯೂಬ್ ವೀಡಿಯೋಸ್ ಮಾಡೋದು, ಯೂಟ್ಯೂಬರ್ ಅಂತ ಹೇಳಿ ಮಾತಾಡ್ಕೊಳ್ತಿದ್ರು. ನಂಗೆ ಅದನ್ನು ಕೇಳಿ ಒಂಥರ ಖುಷಿ ಆಯಿತು. ಮತ್ತು ಮದುವೆ ಆಗಿಲ್ಲ ಆ ಹುಡುಗಿನೂ ನೋಡ್ತಾರಂತೆ.
ನೋಡು ಅಂಕಲ್ ಅಂಕಲ್
ಒಂದು ಸಜೆಷನ್ನು ಕೊಟ್ಟರು ನನಗೆ, ಅಕ್ಕ ನೀವು ಏನಕ್ಕೆ ಮಾಡಲ್ಲ, ವೀಡಿಯೋಸ್ ಮಾಡಿ, ರೆಗ್ಯುಲರಾಗಿ ಮಾಡಿ, ಡೈಲಿ ಲಾಗ್ಸ್ ಮಾಡಿ, ಅಂದರೆ ಮಕ್ಕಳ ಜೊತೆ ಮಾಡಿ, ನೋಡ್ತಾರೆ, ನಿಧಾನಕ್ಕೆ ಗ್ರೋತ್ ಆಗುತ್ತೆ, ಮಾಡಿ, ನೀವೇನಕ್ಕೆ ಬಿಡ್ತೀರ ಮಾಡಿ, ಚೆನ್ನಾಗಿರುತ್ತೆ ಅಂತ ಹೇಳಿ ಅವರು ಒಂದು ಸಜೆಷನ್ ಕೊಟ್ಟರು.
ಕೊಡಲ್ಲ ಅವನ್ಕ ಅವನ್.
ಅದನ್ನು ಕೇಳಿ ಖುಷಿ ಆಯಿತು ನನಗೆ. ಈಗ ಇಲ್ಲಿ ಡಿನ್ನರ್ಗೆ ಅಂತೇಳಿ ಕೂತಿದ್ದೀವಿ. ಎಲ್ಲರೂ ಚಾಪೆ ಹಾಕಿ ಹಾಕ್ಕೊಂಡು ಈ ಥರ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ತುಂಬ ದಿನಗಳೇ ಆಗೋಗಿತ್ತು. ಈಗ ಈಗ ಡಿನ್ನರ್ ಮಾಡ್ತಾಯಿದ್ದೀವಿ. ಡಿನ್ನರ್ ಮಾಡಬೇಕಾದ್ರೂ ಅಷ್ಟೇ ಸೈಲೆಂಟಾಗಂತೂ ಇರಲ್ಲ ನಾವು, ಎಲ್ಲರೂ ಒಂದು ಹತ್ರ ಸೇರಿಬಿಟ್ರೆ ಅಷ್ಟು ಮಾತಾಡ್ತೀವಿ. ಮಧ್ಯದಲ್ಲಿ ಲಶಿಕಾ ಬೇರೆ, ಅಂದರೆ ನಾವಿಷ್ಟು ಎಂಜಾಯ್ ಮಾಡೋಕ್ಕೆ ಕಾರಣ ಅವಳೇ. ಚಿಕ್ಕ ಮಗು ಇದ್ಲಲ್ಲ, ಅವಳನ್ನು ರೇಗಿಸೋದು, ಅವಳು ಇವ್ರ ಹತ್ರ ಸೇರಲ್ಲ, ಆದರೂ ಇವ್ರು ಬಿಡಲ್ಲ, ಹಂಗೆ ಎಂಜಾಯ್ ಮಾಡಿಕೊಂಡು ಊಟನೂ ಮಾಡ್ತಾಯಿದ್ದೀವಿ. ಮತ್ತು ಊಟ ಎಲ್ಲ ಆದಮೇಲೆ ಇವರು ರೀಲ್ಸ್ ಮಾಡೋಣ ಅಂತ ಒಬ್ಬರು, ಒಬ್ಬರು ಬೇಡ ಅಂತ, ಈಗ ನನಗೆ ಮೂಡಿಲ್ಲ ಅಂತ ಒಬ್ಬರು, ಹಂಗೆ ಮಾತಾಡ್ಕೊಂಡು ವಾದ ಮಾಡ್ಕೊಂಡು ಮತ್ತು ಇವರೆಲ್ಲ ಡ್ರೆಸ್ಸುಗಳು ಬೇರೆ ಚೇಂಜ್ ಮಾಡಿಬಿಟ್ರು, ಇವತ್ತು ರೀಲ್ಸ್ ಮಾಡೋಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಈಗ ಮಲಗಿದ್ದೀವಿ ಎಲ್ಲ. ಇವ್ರು ಬಂದು ಮಲಗಿಬಿಟ್ರು. ನಮ್ಮ ಅಕ್ಕನೂ ಅಷ್ಟೇ, ಮತ್ತು ಕಿಚನೆಲ್ಲ ಕ್ಲೀನ್ ಮಾಡಿ ಅವಳು ಬಂದಳು. ತುಂಬ ಹೊತ್ತು ಮಾತಾಡಿದ್ದೀವಿ ನಾವೆಲ್ಲರೂ ಅಷ್ಟೇ, ಒಂದು ಹತ್ರ ಸೇರಿಬಿಟ್ರೆ ತುಂಬ ಅಂದರೆ ತುಂಬ ಮಾತಾಡ್ತೀವಿ. ಇವ್ರಿಗೆ ನಾನು ವಿಡಿಯೋ ಮಾಡ್ತಿರೋದು ಅಷ್ಟು ಗೊತ್ತಾಗಲಿಲ್ಲ, ಆಮೇಲೆ ಅಬ್ಸರ್ವ್ ಮಾಡಿಬಿಟ್ಟು ನೋಡ್ಬೋದು, ಬೆಡ್ಶೀಟ್ ಹಚ್ಕೊಂಡು ನೋಡ್ತಿದ್ದಾರೆ. ಮತ್ತೇನಂದರೆ ಇವರೇ ನನಗೆ ಮೋಟಿವೇಶನ್ ಮಾಡ್ತಾರೆ, ಮಾಡೋಕ್ಕೆ ಡೈಲಿ ಲಾಗ್ಸ್ ಮಾಡು, ವಿಡಿಯೋಸ್ ಮಾಡು ಅಂತ ಇವರೇ ನನಗೆ ಸಜೆಷನ್ ಕೊಡ್ತಾರೆ, ಈ ಥರ ಕಂಟೆಂಟ್ ಮಾಡು ಅಂತ ಹೇಳ್ಕೊಡ್ತಾರೆ. ಆ ಥರ ಹೇಳ್ಕೊಡೋದು ಇವರೇ, ಮತ್ತು ವಿಡಿಯೋಗೆ ಬರ್ದೇನೂ ಬಚ್ಚಿಕೊಳ್ಳೋದು ಇವರೇ. ಈ ರೀತಿ ಮಾಡ್ತಾರೆ ಒಂದು ಹತ್ರ ಸೇರಿದಾಗ. ತುಂಬ ಅಂದರೆ ತುಂಬ ಇಲ್ಲಿ ಡಿಸ್ಕಷನ್ ನಡೀತಿತ್ತು ನನ್ನ ವೀಡಿಯೋಸ್ ಬಗ್ಗೆ ಆಗಿರ್ಬೋದು, ಮತ್ತು ಬೇರೆ ಬೇರೆ ಇರುತ್ತಲ್ಲ ಫ್ಯಾಮ್ಲೀಸ್ ಬಗ್ಗೆ ಎಲ್ಲನೂ ಮಾತಾಡ್ತಿದ್ವಿ. ನೈಟ್ ಎರಡು ಗಂಟೆ ಆಗಿತ್ತು ನಾವು ಮಲಗೋ ಅಷ್ಟರೊಳಗಡೆ, ಅಷ್ಟಿಲ್ ತನಕ ಮಾತಾಡಿದ್ದೀವಿ, ತುಂಬ ಮಾತಾಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ನಾನು ಇನ್ನೂ ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ವಿಡಿಯೋನ, ಅಂದರೆ ನೈ ಶನಿವಾರ ನೈಟದ್ದು ಮಾತ್ರ ಎಂಡ್ ಮಾಡ್ತೀನಿ. ಮತ್ತು ಸಂಡೇ ಮತ್ತು ಮಂಡೇ ಯಾವ ರೀತಿ ಟೈಮ್ ಹೋಯಿತು, ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ.
ಇಲ್ಲಿ ನಮ್ಮ ಅಕ್ಕ ಏನೋ ಕೇಳಿದ್ರು ಮಖಾನ ಬಗ್ಗೆ, ಅದು ಯಾವ ರೀತಿ ಮಾಡೋದು ಏನು ಅಂತ. ಅದ್ರ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಷನ್ ನಡೀತು. ಅದಕ್ಕೆ ಒಂದು ನಗಾಡಿದ್ದಾರೆ ಅಂದರೆ ಅಷ್ಟು ನಗಾಡಿದ್ದಾರೆ ಅಕ್ಷಯ ಮತ್ತು ನಂದು ಅಂದರೆ ಅಷ್ಟು ನಗಾಡಿದ್ದಾರೆ. ಅವ್ರಿಗೆ ಬೈಕೊಂಡು ಏನಕ್ಕೆ ಅಷ್ಟು ನಗ್ತೀರ, ಸೈಲೆಂಟಾಗಿ ಮಲಗ್ರಿ, ಲಶಿಕಾ ಎದ್ದು ಬಿಡ್ತಾಳೆ ಅಂತ ಹೇಳಿದ್ರು ಕೇಳಿಲ್ಲ, ಅಷ್ಟು ಮಾತಾಡಿದ್ದೀವಿ. ಈ ಥರ ಎಂಜಾಯ್ ಮಾಡಿದ್ವಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.